ಇಲ್ಲ ಇಲ್ಲ, ಈ ಕಡೆ ಬಾ, ಈ ಕಡೆ ಬಾ. ಮುಗಿಲ ಬಾನಗಲ ಓಲೆಯಲಿ ಹೃದಯ ಇರುವೆ ನೀನಿರುವೆ ಓದುವೆಯ ಓದುವೆಯ. ಲೈಕ್ ಡನ್ ರಕ್ಷಿಣಿ ಅವರು ನಮಸ್ಕಾರ ನಮಸ್ಕಾರ. ನಮ್ಮ ಲಾಂಗ್ ವಿಡಿಯೋಗಳನ್ನು ನೋಡಿ, ದೊಡ್ಡ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಮ್ಮ ದೊಡ್ಡ ದೊಡ್ಡ ವಿಡಿಯೋಗಳನ್ನು ನೋಡಿ. ನಮಸ್ಕಾರ ರೀ, ಆರಾಮದ್ರಿ? ಹೆಂಗದ್ರಿ? ಊಟ ಐತ್ರಿ? ಏನು ಮಾಡತ್ರಿ? ಯಾವ ಊರ್ರಿ? ಫಸ್ಟ್ ಲೈಕ್ ಕೊಟ್ರಿ, ಧನ್ಯವಾದಗಳು. ನಿಮ್ಮ ಊರು ಯಾವ ಊರು? Super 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 ಸಪೋರ್ಟಲ್ಲಿ ಇದ್ದಾರೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ವಿಡಿಯೋ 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 ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ಮಾತಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ಹೈಡಲ್ಲಿ ಯಾರ್ಯಾರು ಇದ್ದೀರಾ, ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಕಣ್ಣಲ್ಲೇ ಕಣ್ಣಿಟ್ಟು ಏನು ಹೇಳಿಕೊಂಡರು, ಹೇಳಿದ್ದು ಕೇಳುತ್ತಾ ಏನು ಒಪ್ಪಿಕೊಂಡರು, ಏನೂ ಇಲ್ಲ ಕಾರಣ ಸುಮ್ಮನೆ ನಕ್ಕಿ ಬಿಟ್ಟರು. ತುಂಬ ಹತ್ರ ಇದ್ದರು ಕದ್ದು ನೋಡುತ್ತಿದ್ದರು. ಪ್ರೀತಿ ಯಾರನ್ನೂ ಬಿಟ್ಟಿಲ್ಲ ಪ್ರೀತಿ ಎಂಬ ಉದ್ದೇಶ. ಐಡಲ್ಲಿ ಯಾರಿದ್ದೀರಾ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಹಾಯ್, ಹಲೋ, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಾವು ನಿಮ್ಮ ವಿಡಿಯೋಗಳನ್ನು ನೋಡ್ತೀವಿ. ನಾವು ನಿಮ್ಮ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತೇವೆ. ನೀವು ನಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ವಿಡಿಯೋ ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ಯಾರಿದ್ದೀರಾ ಹೈಡಲ್ಲಿ?
ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಪ್ರವೀಣ್ ನಮಸ್ಕಾರ ನಮಸ್ಕಾರ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಲೈಕ್ ಡನ್ನ. ಧನ್ಯವಾದಗಳು ರೀ, ಧನ್ಯವಾದಗಳು. ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಮ್ಮ ಊರು ವಿಜಯಪುರ, ನಿಮ್ಮ ಊರು ಯಾವ ಊರು? ಶಶಿಕಲಾ ಸಿಸ್ಟರ್ ಬಂದು ಹೋದ್ರಾ? ಲೈವಲ್ಲಿ ಮಾತಾಡಿಸಿರಿ. ಎರಡು ಲೈವಲ್ಲಿ ಮಾತಾಡಿಸ್ತೀನಿ. ಹೌದ್ರಿ ಸಿಸ್ಟರ್, ನೆನಪಿಲ್ರಿ ದೇವ, ನೆನಪು ಹರಿದ್ರಿ ಅಕ್ಕೋರ, ನೆನಪು ಹರಿದ್ ನೋಡ್ರಿ. ನಮಸ್ಕಾರ ನಮಸ್ಕಾರ, ಸಾರಿ ರೀ. ಮತ್ತೊಮ್ಮೆ ಹೇಳಿ ಪರಿಚಯ ಮಾಡಿಕೊಳ್ಳೋಣ. ನಮ್ಮಲ್ಲಿ ವಿಡಿಯೋಗಳನ್ನು ನೋಡ್ರಿ, ವಿಡಿಯೋ ನೋಡಿ ಕಮೆಂಟ್ ಮಾಡಿರಿ, ನೆನಪಿಟ್ಕೋತೇವೆ. ಬರೀ ಲೈವಲ್ಲಿ ಬಂದು ಹೋದ್ರೆ ಗೊತ್ತಾಗಲ್ಲ ರೀ, ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿದ್ರೆ ಗೊತ್ತಾಗ್ತದೆ, ಅಯ್ಯೋ ಇವರು ನಮ್ಮ ವಿಡಿಯೋಗಳನ್ನು ನೋಡತ್ತಾರಂತ. ಊಟ ಆಗ್ಯದ್ರಿ, ಊಟ ಆಗ್ಯದ. ಇವ್ರು ನಮ್ಮ ವಿಡಿಯೋಗಳನ್ನು ನೋಡತ್ತಾರ ಅನ್ನೋದು ಗೊತ್ತಾಗ್ತದೆ ರೀ. ಅದಕ್ಕೆ ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಕಣ್ಣಲ್ಲೇ ಕಣ್ಣಿಟ್ಟು ಏನು ಹೇಳಿಕೊಂಡರು. ನಮ್ಮದು ಉತ್ತರ ಕರ್ನಾಟಕ. ಹೌದೌದು, ಸೂಪರ್ ಸೂಪರ್ ಸೂಪರ್. ಲೈವಿಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ ಎಲ್ಲರೂ. ಆದಷ್ಟು ಅಲ್ಪ ಸ್ವಲ್ಪ ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೈಡಲ್ಲಿ ಯಾರಿದ್ದೀರಾ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ದೇವ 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 ದೇವ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ತಡ್ರಿ, ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಬರಾಕತ್ತದ ಈಗ ಸದ್ಯ. ಮತ್ತೆ ಲೈವ್ ಬರ್ತೀನಿ ತಡ್ರಿ. ಹ್ಞೂ ರೀ, ಮನೆ ಶಿಫ್ಟ್ ಮಾಡೇವು. ಈ ಸದ್ಯ ಇದು ಬರ್ತೀನಿ ತಡ್ರಿ ಲೈವಿಗೆ.